ಗ್ರಾಮಸ್ಥರ ಆರೋಗ್ಯ ಕಾಪಾಡುವ ಹಿತದೃಷ್ಟಿಯಿಂದ ಮಲ್ಲದಗುಡ್ಡ ಗ್ರಾಮದಲ್ಲಿ ಶುದ್ದ ನೀರಿನ ಘಟಕವನ್ನು ಸ್ಥಾಪಿಸಲಾಗಿದೆ. ಗ್ರಾಮದ ಜನರು ಇದರ ಸದುಪಯೋಗ ಪಡೆದುಕೊಂಡು ಆರೋಗ್ಯ ಕಾಪಾಡಿಕೊಳ್ಳಬೇಕೆಂದು ಮಸ್ಕಿ ಶಾಸಕ ಆರ್.ಬಸನಗೌಡ ಹೇಳಿದರು. ಈ ಕುರಿತು ತಾಲೂಕಿನ ಮಲ್ಲದಗುಡ್ಡ ಗ್ರಾಮದಲ್ಲಿ ಶುದ್ದ ನೀರಿನ ಘಟಕ ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಅವರು, ಗ್ರಾಮಸ್ಥರ ಆರೋಗ್ಯದ ಹಿತದೃಷ್ಟಿಯಿಂದ ಸರ್ಕಾರದಿಂದ ನೀರು ಶುದ್ಧೀಕರಣ ಘಟಕವನ್ನು ನಿರ್ಮಿಸಲಾಗಿದೆ. ಗ್ರಾಮದ ಮತ್ತು ಸುತ್ತಮುತ್ತಲಿನ ಜನರು ಇದರ ಸದ್ಬಳಕೆ ಮಾಡಿಕೊಂಡಾಗ ಮಾತ್ರ ನಿರ್ಮಿಸಿರುವುದಕ್ಕೆ ಒಂದು ಅರ್ಥ ಬರುತ್ತದೆ ಎಂದರು. ನಂತರ ಕಾಂಗ್ರೆಸ್ ಹಿರಿಯ ಮುಖಂಡರು ಹಾಗೂ ಕೆಪಿಸಿಸಿ ಸದಸ್ಯರಾದ ನಲ್ಲಾ ವೆಂಕಟೇಶ್ವರ ರಾವ್ ಮಾತನಾಡಿದರು. ಈ ಸಂದರ್ಭದಲ್ಲಿ ರವಿಗೌಡ ಮಲ್ಲದಗುಡ್ಡ, ಗೋಪಿ ಕೆ, ಭಾಸ್ಕರ್ ರಾವ್, ಛತ್ರಪ್ಪ, ಶಿವರಾಜ್ ಅರಗಿ, ಪಂಪಾಪತಿ ಕಾರಟಗಿ, ಹನುಮಂತ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಇದ್ದರು.
ಸ್ವಚ್ಛತೆ ಬಗ್ಗೆ, ಸ್ವಚ್ಛತೆ ಆರೋಗ್ಯದ ಬಗ್ಗೆ ಇವತ್ತು ಹೆಚ್ಚು ಕಾಳಜಿಯನ್ನು ವಹಿಸುವಂಥದ್ದು ಕೂಡ ಆಗ್ತಾ ಇದೆ. ಸರ್ಕಾರಗಳು ಕೂಡ ಅದಕ್ಕೆ ಮನ್ನಣೆ ಕೊಡ್ತಾ ಇದ್ದಾವೆ. ಇವತ್ತು ನಾವು ಜನರಿಗೆ ಮೊದಲನೇದಾಗಿ ಕುಡಿಯೋ ನೀರನ್ನ, ಶುದ್ಧ ಕುಡಿಯೋ ನೀರು ಆಗಬೇಕು. ಆಗಿದ್ದಾಗ ಮಾತ್ರ ಇವತ್ತು ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ದೃಷ್ಟಿಯಿಂದ ಇವತ್ತು ಮಲ್ಲದಗುಡ್ಡ ಕ್ಯಾಂಪಿನಲ್ಲಿ ನಾನು ಈಗ ಕೆ ಕೆ ಆರ್ ಡಿ ಬಿಂದ ಆರೋ ಪ್ಲಾಂಟನ್ನು ಕೊಟ್ಟು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇನೆ. ಇವತ್ತು ಜನರು ಎಲ್ಲರೂ ಕೂಡ ಇವತ್ತು ಯಾಕಂದ್ರೆ ಬಡವರಿಗೆ ಸ್ವತಃ ಹಾಕ್ಸ್ಕೊಳ್ಳೋಕೆ ಆಗೋದಿಲ್ಲ. ಇವತ್ತು ನೀವು ಯಾರಾದರೂ ಕರೆ ಇದ್ದವರು ತಮ್ಮ ತಮ್ಮ ಮನೆಯಲ್ಲಿ ಹಾಕ್ಸ್ಕೊಂಡು ಇವತ್ತು ಆ ನೀರನ್ನ ಕುಡಿತಾರೆ. ಇವತ್ತು ಸಾಮಾನ್ಯ ಜನ ಇವತ್ತು ಬಡವರಾಗಿರ್ಬೋದು, ಸಾಮಾನ್ಯ ಜನರಾಗಿರ್ಬೋದು, ಆ ರೀತಿಯಾಗಿ ಹಾಕ್ಸ್ಕೊಳಕ್ ಆಗೋದಿಲ್ಲ. ಆ ರೀತಿಯಿಂದ ಸರ್ಕಾರದಿಂದ ಇವತ್ತು ಮುಖ್ಯಮಂತ್ರಿಗಳು, ಸಿದ್ದರಾಮಯ್ಯ ಸರ್ಕಾರವು ಕೂಡ ಈ ಒಂದು ಭಾಗದಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ಕಾರ್ಯಕ್ರಮವನ್ನು ಕೊಡ್ತಕ್ಕಂಥದ್ದು, ಎಲ್ಲರೂ ಕೂಡ ಆರೋಗ್ಯದಿಂದ ಇರಲಿ ಅನ್ನುವಂಥ ದೃಷ್ಟಿಯಿಂದ ಇವತ್ತು ಇಂಥ ಅನೇಕ ಕಡೆ ನಾನು ಇವತ್ತು ಶಾಲೆಗಳಿಗೆ ಇವತ್ತು ಕುಡಿಯೋ ನೀರಿನಿಗೆ ಕೆ ಕೆ ಆರ್ ಡಿ ಬಿಂದ ಬಹಳಷ್ಟು ಆದ್ಯತೆಯನ್ನು ಕೊಟ್ಟು ಇವತ್ತು ಮಲ್ಲದಗುಡ್ಡ ಕ್ಯಾಂಪ್ನಲ್ಲಿ ಕೂಡ ಇವತ್ತು ಈ ಕಾರ್ಯಕ್ರಮವನ್ನು ಕೂಡ ನೆರವೇರಿಸಿದ್ದೇವೆ. ಇವತ್ತು ಎಲ್ಲರೂ ಕೂಡ ಸಹಕಾರ ಮಾಡಬೇಕು. ಜನ ಜನರೆಲ್ಲರೂ ಈ ಒಂದು ಬಹಳಷ್ಟು ದಿನ ಬಾಳಿಕೆ ಬರುವಂತ ರೀತಿಯಲ್ಲಿ ತಾವೆಲ್ಲರೂ ಕೂಡ ತಮ್ಮದೇನು ಕರ್ತವ್ಯ ಇದೆ ಆ ತರ ನೀರನ್ನು ಒಯ್ಯುವಂತ ಕೆಲಸ ಮಾಡಬೇಕು. ಊರಿನವರು ಕೂಡ ಅದ್ರ ಮೇಲೆ ಬಹಳಷ್ಟು ನಿಗಾ ವಹಿಸಿದಾಗ ಮಾತ್ರ ಬಹಳಷ್ಟು ದಿನ ಬ- ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಕೂಡ ಅಧಿಕಾರಿಗಳು ಕೂಡ ಅದಕ್ಕೆ ಏನೇನು ಅವಶ್ಯಕತೆ ಇದೆ, ಪಂಚಾಯತಿಯವರಾಗಿರ್ಬೋದು, ಇನ್ನಿತರ ಇರ್ಬೋದು, ಆ ಒಂದು ನಡೆಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಬೇಕನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ, ಹಲವಾರು ಕಡೆ ಇವತ್ತು ಕುಡಿಯೋ ನೀರು ಒಂದು ಶಾಲೆಗಳನ್ನ ಇವತ್ತು ನಾವು ಬಿಡುಗಡೆಯನ್ನು ಕೊಡುವಂತ ಕೆಲಸ ಹೆಚ್ಚಿಗೆ ಮಾಡಿದ್ದೀವಿ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.